ಜೈ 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 ಚೆನ್ನಮ್ಮ! ಜೈ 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 ಚೆನ್ನಮ್ಮ! ಬಂಧುಗಳೇ, ನಮಸ್ಕಾರ. ವಿಜಯಪುರ ಜಿಲ್ಲೆ ಬಸವನಬಾಗೇವಾಡಿ ತಾಲೂಕಿನ ಮಸಬಿನಾಳ ಗ್ರಾಮದ ಸಮಸ್ತ ಹಾಲುಮತ ಸಮಾಜದವರು, ಹಾಗೆಯೇ ಊರಿನ ಸಮಸ್ತ ಗುರು ಹಿರಿಯರು ಹಾಗೂ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಅಭಿಮಾನಿ ಬಳಗದ ಯುವ ಬಳಗದವರ ಸದಿಚ್ಛೆಯ ಮೇರೆಗೆ ನಮ್ಮ ಕಾರ್ಖಾನೆಯಲ್ಲಿ ತಯಾರಾಗಿರುವಂಥ ಮಹಾಪುರುಷ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣನವರ 8.5 ಅಡಿ ಎತ್ತರದ ಮೂರ್ತಿಯನ್ನು ಇಂದು ಮಸಬಿನಾಳ ಗ್ರಾಮಕ್ಕೆ ಕಳಿಸ್ತಾ ಇದ್ದೀವಿ. ಮಸಬಿನಾಳ ಅಷ್ಟೇ ಅಲ್ಲ, ಇಡೀ ನಾಡಿನೆಲ್ಲೆಡೆ ಹೇಗೆ ರಾಯಣ್ಣ ಪ್ರತಿ ಮನೆಗೂ ಮುನ್ನುಗ್ಗಿ ಒಬ್ಬ ರಾಯಣ್ಣ ಬರ್ತಾನೆ ಅಂತ ಹೇಳಿದ್ನು, ಅದೇ ರೀತಿಯಾಗಿ ಮನೆಗೊಬ್ಬ ರಾಯಣ್ಣ, ಊರಿಗೊಂದು ರಾಯಣ್ಣ ವೃತ್ತವಾಗಬೇಕು. ರಾಯಣ್ಣನ ಇತಿಹಾಸ ಪ್ರತಿ ಪೀಳಿಗೆಗೂ ಮುಂದುವರಿಬೇಕು. ಯಾವ ರೀತಿ ಅವರ ಸಾಹಸ ಇತ್ತು, ನಾಡ ನುಡಿಗಾಗಿ ಅವರ ಭಾವ ಯಾವ ರೀತಿ ಇತ್ತು, ಯಾವ ರೀತಿಯಾಗಿ ಅವರು ಸೇವೆಯನ್ನು ಮಾಡಿದ್ರು ಅನ್ನುವಂಥದ್ದನ್ನು ನಾವು ಇವತ್ತು ರಾಯಣ್ಣನ ಹೆಸರಿನಲ್ಲಿ ಬರೀ ಮೂರ್ತಿ ಪ್ರತಿಷ್ಠಾಪನೆ, ಬರೀ ಸಂಘಟನೆ ಮಾಡಲಾರದೆ, ಆ ಮೂರ್ತಿ ಪ್ರತಿಷ್ಠಾಪನೆ ಸಂಘಟನೆಯ ಜೊತೆಗೆ ಸಾಮಾಜಿಕ ಕೆಲಸಗಳನ್ನು ಹಾಗೂ ಶೈಕ್ಷಣಿಕ ಪ್ರಗತಿಯತ್ತ ನಮ್ಮ ರಾಯಣ್ಣ ಯುವ ಬಳಗದವರು ಪ್ರಯತ್ನಿಸಬೇಕೆಂದು ಅವರಲ್ಲಿ ವಿನಂತಿಸಿಕೊಳ್ತಾ, ಈ ಎಲ್ಲ ಕಾರ್ಯಗಳಿಗೆ ನಮ್ಮ ರಾಯಣ್ಣ ಯುವ ಬಳಗ ಮುನ್ನುಗ್ತಾ ಇದೆ. ಇದಕ್ಕಾಗಿ ತಮ್ಮೆಲ್ಲರ ಈ ಒಂದು ಪ್ರೀತಿ, ವಿಶ್ವಾಸ, ಸಹಕಾರ ಸದಾ ನಮ್ಮ ಜೊತೆಗಿರಬೇಕು. ಹಾಗೆಯೇ ಮಸಬಿನಾಳ ಗ್ರಾಮದ ಎಲ್ಲ ಯುವಕರಲ್ಲಿ ಮತ್ತೊಮ್ಮೆ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೇವೆ. ಈ ಮೂರ್ತಿಯ ಅವಕಾಶವನ್ನು ನೀಡಿದ್ದಕ್ಕಾಗಿ ಅವರಿಗೂ ಕೂಡ ಹೃದಯಪೂರ್ವಕ ಧನ್ಯವಾದಗಳು. ನಿಮ್ಮೆಲ್ಲರ ಪ್ರೀತಿ, ಆಶೀರ್ವಾದ ಸದಾ ಹೀಗೆ ನಮ್ಮ ಜೊತೆಗಿರಲಿ. ಜೈ ಚೆನ್ನಮ್ಮ, ಜೈ ರಾಯಣ್ಣ.